ಇದೆ, ಬನ್ನಿ ನೋಡೋಣ. ನಾಯಿ ಬೊಗಳಿದ ವಿಚಾರದಲ್ಲಿ ದೊಡ್ಡ ಗಲಾಟೆಯಾಗಿ ಆ ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿದೆ. ಶಾರು ಯಾನೆ ಲಾಂಗ್ಡಾ, ಇರ್ಫಾನ್ ಯಾನೆ ಪಾಪ, ಸಬೀನಾ, ರೇಷ್ಮಾ ಹಾಗೂ ಹೀನಾರ ವಿರುದ್ಧ Bhadravati ಓಲ್ಡ್ ಟೌನ್ನಲ್ಲಿ ದೂರು ದಾಖಲಾಗಿದೆ. ನ್ಯೂ ಸೀಗೆ ಬಾಗಿಯಲ್ಲಿ ಮನೆಯ ಮುಂದೆ ನಾಯಿ ಬೊಗಳುವ ವಿಚಾರದಲ್ಲಿ ಶಾರು, ಇರ್ಫಾನ್ ಎಂಬುವರು ಇಬ್ಬರು ಷಡಾಕ್ಷರಿಯವರ ಮನೆಗೆ ಬಂದು ನಾಯಿ ಕಟ್ಟಿ ಹಾಕ್ತಾರೋ ಅಥವಾ ನಿನ್ನ ಹೆಂಡತಿಯನ್ನ ಬೀದಿಗೆ ಬಿಡ್ತೀರೋ ಎಂದು ಗಲಾಟೆಯನ್ನ ತೆಗೆದಿದ್ರು. ಅದು ನಮ್ಮ ನಾಯಿಯಲ್ಲ, ಸರಿಯಾಗಿ ಮಾತನಾಡಿ ಅಂತ ಷಡಾಕ್ಷರಿ ತಿಳಿಸಿದ್ದಾರೆ. ಇಷ್ಟಕ್ಕೆ ಗಲಾಟೆ ನಿಂತಿಲ್ಲ, ಅಲ್ಲೇ ಇದ್ದ ಕಲ್ಲಿನಿಂದ ಹಲ್ಲೆ ನಡೆಸಿದ್ದಾರೆ. ಷಡಾಕ್ಷರಿಯವರ ಪತ್ನಿ ಜಗಳ ಬಿಡಿಸಲು ಮುಂದಾಗಿದ್ದಾರೆ. ಅಷ್ಟರಲ್ಲಿ ಸಬೀನಾ, ಹೀನಾ ಮತ್ತು ರೇಷ್ಮಾ ಎಂಬುವರು ಶಾರು ಮತ್ತು ಇರ್ಫಾನ್ ಜೊತೆ ಸೇರಿ ಷಡಾಕ್ಷರಿಯವರ ಪತ್ನಿಯನ್ನ ಎಳೆದಾಡಿ ಅವಮಾನಗೊಳಿಸಿರುವುದಾಗಿ ದೂರಿನಲ್ಲಿ ದಾಖಲಿಸಲಾಗಿದೆ. ಈ ಎಳೆದಾಟದಲ್ಲಿ ಪತ್ನಿಯ ಚಿನ್ನದ ಸರವೊಂದು ಕಳೆದು ಹೋಗಿದೆ. ನಂತರ ಪರಿಚಯಸ್ಥರು ಜಗಳವನ್ನ ಬಿಡಿಸಿದ್ದಾರೆ. ಹೆಂಡತಿಯ ಗೌರವಕ್ಕೆ ಧಕ್ಕೆ ತರುವ ಹಾಗೆ ವರ್ತಿಸಿ ಎಳೆದಾಡಿದ ವಿಚಾರದಲ್ಲಿ ಐವರ ವಿರುದ್ಧ Bhadravati ಹಳೆ ನಗರದಲ್ಲಿ ದೂರು ದಾಖಲಾಗಿದೆ. ಗಾಯಾಳು ಷಡಾಕ್ಷರಿ ಮತ್ತು ಅವರ ಪತ್ನಿಯನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ನಾವು ಎಂತೆಂತಹ ಪ್ರಕರಣಗಳನ್ನೆಲ್ಲ ನೋಡಿರ್ತೀವಿ, ಆದ್ರೆ ಇಲ್ಲೊಂದು ವಿಚಿತ್ರ ಘಟನೆ bhadravatiಯಲ್ಲಿ ನಡೆದಿದೆ. ನಾಯಿ ಬೊಗಳುವ ವಿಚಾರ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿರುವಂತಹ ಘಟನೆ bhadravatiಯಲ್ಲಿ ನಡೆದಿದೆ. ನಾಯಿ ಬೊಗಳಿದ ವಿಚಾರದಲ್ಲಿ ಅಕ್ಕಪಕ್ಕದ ಮನೆಯವರು ಗಲಾಟೆ ಮಾಡಿಕೊಂಡಿದ್ದಾರೆ. ಶಾರು ಯಾನೆ ಲಾಂಗ್ಡಾ, ಇರ್ಫಾನ್ ಯಾನೆ ಪಾಪ, ಸಬೀನಾ, ರೇಷ್ಮಾ ಹಾಗೂ ಹೀನಾ ವಿರುದ್ಧ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Bhadravati Old ಟೌನ್ನಲ್ಲಿ ದೂರು ದಾಖಲಾಗಿದೆ. ನ್ಯೂ ಸೀಗೆ ಬಾಗಿಯಲ್ಲಿ ಮನೆಯ ಮುಂದೆ ನಾಯಿ ಬೊಗಳುವ ವಿಚಾರದಲ್ಲಿ ಶಾರು, ಇರ್ಫಾನ್ ಎಂಬುವರು ಇಬ್ಬರು ಕೂಡ ಬಂದ್ಬಿಟ್ಟು ಷಡಾಕ್ಷರಿಯವರ ಮನೆಗೆ ಬಂದು ನಾಯನ್ ಕಟ್ ಹಾಕ್ತಿರೋ ಅಥವಾ ನಿನ್ನ ಹೆಂಡತಿಯನ್ನ ಬೀದಿಗೆ ಬಿಡ್ತೀಯಾ ಅಂತ ಗಲಾಟೆಯನ್ನ ತೆಗೆದಿದ್ದಾರೆ. ಅದು ನಮ್ಮ ನಾಯಿ ಅಲ್ಲ, ಸರಿಯಾಗಿ ಮಾತಾಡಿ ಅಂತ ಷಡಾಕ್ಷರಿ ಹೇಳಿದ್ದಾರೆ. ಇಷ್ಟಕ್ಕೆ ಗಲಾಟೆ ನಿಂತಿಲ್ಲ, ಅಲ್ಲೇ ಇದ್ದ ಕಲ್ಲಿನಿಂದ ಹಲ್ಲೆಯನ್ನ ನಡೆಸಿದ್ದಾರೆ. ಷಡಾಕ್ಷರಿಯವರ ಪತ್ನಿ ಜಗಳ ಬಿಡಿಸೋದಕ್ಕೆ ಮುಂದಾಗಿದ್ದಂತ ಸಂದರ್ಭದಲ್ಲಿ ಸಬೀನಾ, ಹೀನಾ ಮತ್ತು ರೇಷ್ಮಾ ಅನ್ನೋರು ಶಾರು ಮತ್ತು ಇರ್ಫಾನ್ ಜೊತೆ ಸೇರ್ಕೊಂಡು ಷಡಾಕ್ಷರಿಯವರ ಪತ್ನಿಯನ್ನ ಎಳೆದಾಡಿದ್ದಾರೆ. ಈ ಸಂದರ್ಭದಲ್ಲಿ ಷಡಾಕ್ಷರಿಯವರ ಪತ್ನಿಯ ಸರ ಕೂಡ ಕಳೆದು ಹೋಗಿದೆ. ನಂತರ ತಮ್ಮ ಪರಿಚಯಸ್ಥರು ಬಂದು ಗಲಾಟೆಯನ್ನ ಬಿಡಿಸಿದ್ದಾರೆ. ಸದ್ಯ ಈ ಐವರ ವಿರುದ್ಧ Bhadravati ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಷಡಾಕ್ಷರಿ ಮತ್ತು ಅವರ ಪತ್ನಿಯನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇಂತಹ ಒಂದು ಅಪರೂಪದ ಘಟನೆ bhadravatiಯ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ.